ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹುಬ್ಬಳ್ಳಿಯ ಒಬ್ಬ ಎಲ್ ಐ ಸಿ ಏಜೆಂಟ್ಗೆ ಆದ ರಿಯಲ್ ಹಾರರ್ ಘಟನೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹುಬ್ಬಳ್ಳಿಯಲ್ಲಿ ರಿಯಲ್ ಹಾರರ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ಪ್ರದೀಪ್ ಅಂತ. ಇವರು ಈಗ ಸದ್ಯಕ್ಕೆ ಹುಬ್ಬಳ್ಳಿಯ ಕೆನರಾ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಪ್ರದೀಪ್ ಎಲ್ ಐ ಸಿ ಏಜೆಂಟಾಗಿ ಕೆಲಸ ಮಾಡುವಾಗ ಹುಬ್ಬಳ್ಳಿಯ ಆ ರಸ್ತೆಯಲ್ಲಿ ಅವತ್ತು ರಾತ್ರಿ ಏನೆಲ್ಲ ನಡೀತು ಅನ್ನೋದನ್ನ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಪ್ರದೀಪ್ ಹುಬ್ಬಳ್ಳಿಯಲ್ಲಿ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಆಗ ತಾನೇ ಪ್ರದೀಪ್ ಹೊಸದಾಗಿ ಎಲ್ ಐ ಸಿ ಏಜೆಂಟ್ ಆಗಿ ಕೆಲಸಕ್ಕೆ ಜಾಯಿನ್ ಆಗಿರ್ತಾರೆ. ಸೊ ಪ್ರದೀಪ್ ಇದ್ದದ್ದು ಸಿಟಿಯಲ್ಲೇ ಆದರೂ ಅವರು ಆಲ್ಮೋಸ್ಟ್ ದಿನ ಪೂರ್ತಿ ಸಿಟಿಯಿಂದ ತುಂಬ ದೂರದಲ್ಲಿ ಇದ್ದಂಥ ಹಳ್ಳಿಗಳಲ್ಲಿ ಕಾಲ ಕಳೀತಾ ಇದ್ರು. ಯಾಕಂದರೆ ಎಲ್ ಐ ಸಿ ಏಜೆಂಟ್ ಆಗಿದ್ದರಿಂದ ಅವರ ಕೆಲಸನೇ ಆ ರೀತಿ ಇತ್ತು. ಸುತ್ತಮುತ್ತ ಇರೋ ಹಳ್ಳಿಯ ಜನರೆಲ್ಲ ಇವರ ಹತ್ರನೇ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ರು. ಈ ರೀತಿ ಇರುವಾಗ ಪ್ರದೀಪ್ ಒಂದು ದಿನ ಸಿಟಿಯಿಂದ ತುಂಬ ದೂರದಲ್ಲಿದ್ದ ಒಂದು ಹಳ್ಳಿಗೆ ವಿಸಿಟ್ ಕೊಡೋದಕ್ಕೆ ಅಂತ ಹೋಗ್ತಾರೆ. ಆದರೆ ಅವತ್ತು ಏನಾಯ್ತೋ ಏನೋ ಗೊತ್ತಿಲ್ಲ, ಪ್ರದೀಪ್ ಅವರು ಹೋಗಿದ್ದ ಹಳ್ಳಿಯಲ್ಲೇ ಫುಲ್ ಡೇ ಇದ್ಬಿಟ್ಟಿದ್ರು. ಯಾಕಂದ್ರೆ ಅವತ್ತು ಆ ಊರಿನ ಜನರೆಲ್ಲರೂ ಪ್ರದೀಪ್ ಹತ್ರನೇ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ರು. ಈ ರೀತಿ ಪ್ರದೀಪ್ ರಾತ್ರಿ ಹತ್ತು ಗಂಟೆವರೆಗೂ ಆ ಊರಿನಲ್ಲೇ ಇದ್ದು ಬಿಡ್ತಾರೆ. ಕೊನೆಗೆ ಟೈಮ್ ನೋಡಿಕೊಂಡು ಪ್ರದೀಪ್ ಊರಿನ ಜನರ ಜೊತೆ, ಇವತ್ತು ಆಲ್ರೆಡಿ ಹತ್ತು ಗಂಟೆ ಆಗೋಗಿದೆ, ಇನ್ನು ನಾನು ಮನೆಗೆ ಬೇರೆ ಹೋಗಬೇಕು, ಲೇಟ್ ಆಗೋಗುತ್ತೆ, ಬೆಳಗ್ಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಆ ಊರಿನ ಜನರು ಕೂಡ ಸರಿ ಆಯ್ತು ಸರ್, ಬೆಳಗ್ಗೆ ಬನ್ನಿ ಅಂತ ಹೇಳಿ ಪ್ರದೀಪ್ನ ಕಳಿಸ್ಕೊಡ್ತಾರೆ. ಅದು ಮಳೆಗಾಲ ಆಗಿತ್ತು. ಪ್ರದೀಪ್ ಆ ಊರಿನಿಂದ ಹೊರಡುವಾಗ ತುಂತುರು ಮಳೆ ಬೀಳ್ತಾ ಇತ್ತು. ಇನ್ನು ಪ್ರದೀಪ್ ಹತ್ರ ಒಂದು ಬಜಾಜ್ ಚೇತಕ್ ಸ್ಕೂಟರ್ ಇತ್ತು. ಅದನ್ನ ಹತ್ಕೊಂಡು ಪ್ರದೀಪ್ ಅವರ ಮನೆಯ ಕಡೆಗೆ ಹೋಗ್ತಾ ಇರ್ತಾರೆ. ಪ್ರದೀಪ್ ಅವತ್ತು ಹೋಗಿದ್ದ ಹಳ್ಳಿ ಸಿಟಿಯಿಂದ ತುಂಬಾನೇ ದೂರ ಇದ್ದದ್ದರಿಂದ ಅಲ್ಲಿ ರಸ್ತೆಗಳು ಕೂಡ ಅಷ್ಟೇನು ಚೆನ್ನಾಗಿರ್ಲಿಲ್ಲ, ಮತ್ತೆ ಅದು ನಿರ್ಜನವಾದ ರಸ್ತೆಗಳಾಗಿತ್ತು. ಹೀಗೆ ಪ್ರದೀಪ್ ಮನೆಗೆ ಬರ್ತಾ ಇರ್ಬೇಕಾದ್ರೆ ರಸ್ತೆ ಪಕ್ಕದಲ್ಲಿ ಗಿಡಗಳ ಮಧ್ಯದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕುಕ್ಕುರುಗಳು ಹಾಕೊಂಡು ಕೂತ್ಕೊಂಡಿರೋ ರೀತಿ ಅನ್ಸುತ್ತೆ. ಅದನ್ನ ನೋಡಿ ಪ್ರದೀಪ್ ಇಷ್ಟೊತ್ತಲ್ಲಿ ಯಾರು ಗಿಡಗಳ ಮಧ್ಯದಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಅಂದ್ಕೋತಾನೆ. ಯಾಕಂದ್ರೆ ಆಗ ಟೈಮ್ ರಾತ್ರಿ ಹತ್ತು ಗಂಟೆ ನಲ್ವತ್ತೈದು ನಿಮಿಷ ಆಗಿತ್ತು. ಹೀಗೆ ಪ್ರದೀಪ್ ಆ ವ್ಯಕ್ತಿಯನ್ನ ಪಾಸ್ ಆಗುವಾಗ ಆ ವ್ಯಕ್ತಿ ಪ್ರದೀಪ್ನ ನೋಡಿ, ಓಯ್ ನಿಂತ್ಕೋ ಅಂತ ಕರೀತಾನೆ. ಆಗ ಪ್ರದೀಪ್ ಇವನ್ ಯಾಕೆ ನನ್ನನ್ನ ಕರೀತಾ ಇದ್ದಾನೆ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಸ್ಕೂಟರ್ನ ನಿಲ್ಲಿಸ್ತಾನೆ. ಆಗ ಆ ವ್ಯಕ್ತಿ ಗಿಡಗಳಿಂದ ಆಚೆ ಬರ್ತಾನೆ. ಆ ವ್ಯಕ್ತಿ ನೋಡೋದಕ್ಕೆ ತುಂಬಾ ಸಣ್ಣಗೆ ನಲ್ವತ್ತರಿಂದ ಐವತ್ತು ವರ್ಷದ ಒಬ್ಬ ವ್ಯಕ್ತಿಯ ರೀತಿ ಕಾಣಿಸ್ತಾ ಇರ್ತಾನೆ. ವೈಟ್ ಕಲರ್ ಶರ್ಟ್ ಮತ್ತೆ ವೈಟ್ ಕಲರ್ ಪಂಚೆ ಹಾಕೊಂಡಿರ್ತಾನೆ. ನಂತರ ಆ ವ್ಯಕ್ತಿ ಪ್ರದೀಪ್ ಹತ್ರ ಬಂದು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಪ್ರದೀಪ್ ಮನೆಗೆ ಹೋಗ್ತಾ ಇದ್ದೀನಿ, ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಹೋಗುವಾಗ ದಾರಿಯಲ್ಲಿ ನನ್ನ ಬಸ್ ಸ್ಟಾಪ್ ಹತ್ರ ಬಿಡು ಅಂತ ಹೇಳ್ತಾನೆ. ಆಗ ಪ್ರದೀಪ್ ಟೈಮ್ ಬೇರೆ ಆಗೋಗಿದೆ, ಹೋಗೋ ದಾರಿಯಲ್ಲೇ ಅಲ್ವಾ, ಬಿಟ್ಟು ಹೋಗೋಣ ಅಂತ ಅನ್ಕೊಂಡು ಸರಿ ಆಯ್ತು ಹತ್ಕೊಳ್ಳಿ ಅಂತ ಹೇಳ್ತಾನೆ. ಅದೇ ರೀತಿ ಆ ವ್ಯಕ್ತಿ ಕೂಡ ಸ್ಕೂಟರ್ ಹತ್ತಿ ಕೂತ್ಕೋತಾನೆ. ಈ ರೀತಿ ಪ್ರದೀಪ್ ಒಂದೆರಡು ಕಿಲೋಮೀಟರ್ ಕ್ರಮಿಸಿದ ನಂತರ ಅವನ ಸ್ಕೂಟರ್ ಸ್ಪೀಡ್ ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತಾ ಬರುತ್ತೆ. ಅಂದ್ರೆ ಯಾರೋ ಆ ಸ್ಕೂಟರ್ ಮೇಲೆ ತುಂಬಾ ತೂಕದ ವ್ಯಕ್ತಿ ಕೂತ್ಕೊಂಡಿರೋ ರೀತಿ ಸ್ಕೂಟರ್ ಸ್ಪೀಡ್ ತಂತಾನೆ ಕಡಿಮೆ ಆಗ್ತಾ ಬರುತ್ತೆ. ಆಗ ಪ್ರದೀಪ್ ಮನಸ್ಸಿನಲ್ಲೇ ನಾನು ಕೂಡ ಅಷ್ಟೇನು ತೂಕ ಇಲ್ಲ, ಇನ್ನು ಇವ್ನ್ ನೋಡಿದ್ರೆ ಕಡ್ಡಿ ತರ ಸೊಣಕಲ ಸೊಣಕಲಾಗಿದ್ದಾನೆ, ಆದ್ರೂ ಯಾಕೆ ಗಾಡಿ ಸ್ಪೀಡ್ ಕಡಿಮೆ ಆಗ್ತಾ ಇದೆ ಅಂತ ಅನ್ಕೊಂಡೆ ಅದೇ ಸ್ಪೀಡ್ನಲ್ಲೇ ಹೋಗ್ತಾ ಇರ್ತಾನೆ. ಆಗ ಆ ವ್ಯಕ್ತಿ ಪ್ರದೀಪ್ನ ಯಾಕಿಷ್ಟು ನಿಧಾನಕ್ಕೆ ಹೋಗ್ತಾ ಇದೀಯಾ, ಜೋರಾಗಿ ಹೋಗು ಅಂತ ಕೇಳ್ತಾನೆ. ಅದಕ್ಕೆ ಪ್ರದೀಪ್ ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಸ್ಕೂಟರ್ ಸ್ಪೀಡ್ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಆ ವ್ಯಕ್ತಿ ತುಂಬಾ ವಿಚಿತ್ರವಾಗಿ ಜೋರಾಗಿ ನಗ್ತಾನೆ. ಆಗ ಪ್ರದೀಪ್ ಇವನೇನಿವನು ಈ ತರ ನಗ್ತಾ ಇದ್ದಾನೆ, ಏನ್ ಹುಚ್ಚಾನ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಹಾಗೆ ಸ್ಕೂಟರ್ನ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಈ ರೀತಿ ಒಂದು ಹತ್ತು ನಿಮಿಷದ ನಂತರ ಆ ವ್ಯಕ್ತಿ ಪ್ರದೀಪ್ನ ಗಾಡಿ ನಿಲ್ಸು ಅಂತ ಹೇಳ್ತಾನೆ. ಅದಕ್ಕೆ ಪ್ರದೀಪ್ ಯಾಕೆ ಅಂತ ಕೇಳಿದಾಗ ಆ ವ್ಯಕ್ತಿ ಬೀಡಿ ಸೇದ್ಬೇಕು ನಿಲ್ಸಲೋ ಅಂತ ತುಂಬಾ ರಫ್ ಆಗಿ ಮಾತಾಡ್ತಾನೆ. ಆಗ ಪ್ರದೀಪ್ ಇವನ್ ಯಾರೋ ಸರಿ ಇಲ್ಲ, ಸುಮ್ಮನೆ ಗಲಾಟೆ ಮಾಡ್ಕೊಳ್ಳೋದಕ್ಕಿಂತ ಸಾಫ್ಟ್ ಆಗಿ ಹ್ಯಾಂಡಲ್ ಮಾಡೋದೇ ಒಳ್ಳೇದು ಅಂತ ಸರಿ ಆಯ್ತು ಅಂತ ಹೇಳಿ ಪಕ್ಕಕ್ಕೆ ಗಾಡಿನ ನಿಲ್ಲಿಸ್ತಾನೆ. ಆಗ ಆ ವ್ಯಕ್ತಿ ಸ್ಕೂಟರ್ನಿಂದ ಇಳಿದು ಪ್ರದೀಪ್ ಮುಂದೆ ಬಂದು ನೀನು ಬೀಡಿ ಸೇದ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲ, ನನಗೆ ಅಭ್ಯಾಸ ಇಲ್ಲ, ನೀವು ಸೇದ್ರಿ, ನಾನು ವೆಯ್ಟ್ ಮಾಡ್ತೀನಿ ಅಂತ ಪ್ರದೀಪ್ ಹೇಳ್ತಾನೆ. ಆಗ ಆ ವ್ಯಕ್ತಿ ಶರ್ಟ್ ಪಾಕೆಟ್ನಿಂದ ಒಂದು ಬೀಡಿನ ತೆಗೆದು ಬಾಯಲ್ಲಿ ಇಟ್ಕೊಂಡು ಮ್ಯಾಚ್ ಬಾಕ್ಸ್ನಿಂದ ಬೀಡಿ ಹಚ್ಚಿ ಸೇದೋದಕ್ಕೆ ಶುರು ಮಾಡ್ತಾನೆ. ಆಗ ಪ್ರದೀಪ್ ಟೈರ್ ಏನಾದರೂ ಪಂಚರ್ ಆಗಿದೆಯಾ ಅಂತ ಕೆಳಗೆ ಬಗ್ಗಿ ಟೈರ್ ನೋಡಿಕೊಂಡು ಮತ್ತೆ ಎದ್ದು ನೋಡುವಷ್ಟರಲ್ಲೇ ಆಶ್ಚರ್ಯ. ಯಾಕಂದ್ರೆ ಇಷ್ಟೊತ್ತು ಅವನ ಮುಂದೆ ಇದ್ದ ಆ ವ್ಯಕ್ತಿ ಒಂದೇ ಸೆಕೆಂಡ್ನಲ್ಲಿ ಮಾಯವಾಗಿ ಹೋಗಿದ್ದ. ಆಗ ಪ್ರದೀಪ್ಗೆ ಸಿಕ್ಕಾಪಟ್ಟೆ ಭಯ ಆಗಿ ಕೈ ಕಾಲು ನಡ್ಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರದೀಪ್ ಸ್ಕೂಟರ್ನಿಂದ ಕೆಳಗಿಳಿದು ಆ ಕಡೆ ಈ ಕಡೆ ಎಲ್ಲ ನೋಡ್ತಾನೆ. ಆದರೆ ಆ ವ್ಯಕ್ತಿ ಎಲ್ಲೂ ಇರೋದಿಲ್ಲ. ತಕ್ಷಣ ಪ್ರದೀಪ್ ಸ್ಕೂಟರ್ನ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆದರೆ ಆಶ್ಚರ್ಯ ಅನ್ನೋ ರೀತಿ ಈ ಬಾರಿ ಸ್ಕೂಟರ್ ತುಂಬ ಫಾಸ್ಟಾಗಿ ಹೋಗ್ತಾ ಇತ್ತು. ಅಂದರೆ ಸ್ಕೂಟರ್ ಮೇಲೆ ಯಾವುದೇ ತೂಕ ಇಲ್ಲದೆ ಇರೋ ಥರ. ಈ ರೀತಿ ಪ್ರದೀಪ್ ಒಂದು ಎಂಟು ಕಿಲೋಮೀಟರ್ ಮುಂದೆ ಹೋದ್ಮೇಲೆ ಅವನಿಗೆ ಒಂದಷ್ಟು ದೂರದಲ್ಲಿ ಮತ್ತೆ ಯಾರೋ ನಿಂತ್ಕೊಂಡಿರೋ ರೀತಿ ಅನಿಸುತ್ತೆ. ಪ್ರದೀಪ್ ಹತ್ರ ಹತ್ರ ಹೋಗ್ತಾ ಹೋಗ್ತಾ ಆ ವ್ಯಕ್ತಿಯನ್ನ ನೋಡಿ ಬೆಚ್ಚಿ ಬೀಳ್ತಾನೆ. ಯಾಕಂದ್ರೆ ಎಂಟು ಕಿಲೋಮೀಟರ್ಗಳ ಹಿಂದೆ ಮಾಯವಾಗಿದ್ದ ಅದೇ ವ್ಯಕ್ತಿ ಮತ್ತೆ ಪ್ರದೀಪ್ ಸ್ಕೂಟರ್ಗೆ ಕೈ ಅಡ್ಡ ಇಟ್ಟು ಲಿಫ್ಟ್ ಕೇಳ್ತಾ ಇರ್ತಾನೆ. ಅದನ್ನ ನೋಡಿ ಪ್ರದೀಪ್ ಭಯ ಇನ್ನೂ ಜಾಸ್ತಿ ಆಗೋಗತ್ತೆ. ತಕ್ಷಣ ಪ್ರದೀಪ್ ಸ್ಕೂಟರ್ ಸ್ಪೀಡ್ನ ಇನ್ನೂ ಜಾಸ್ತಿ ಮಾಡಿ ಆ ವ್ಯಕ್ತಿಯನ್ನ ಪಾಸ್ ಆಗ್ತಾನೆ. ಆದರೆ ಪಾಸ್ ಆದ ನಂತರ ಪ್ರದೀಪ್ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ನೋ ಅಷ್ಟೇ ಫಾಸ್ಟಾಗಿ ಯಾರೋ ಅವನನ್ನ ಹಿಂದೆಯಿಂದ ಓಡಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ರೀತಿ ಪ್ರದೀಪ್ಗೆ ಅನಿಸುತ್ತೆ. ಅಂದರೆ ಯಾರೋ ಅವನ ಪಕ್ಕದಲ್ಲಿ ಜೋರಾಗಿ ಬುಸುಗುಟ್ಟಿದ ಹಾಗೆ, ಓಡೋಡಿ ಬರ್ತಾ ಇರೋ ಹಾಗೆ ಈ ರೀತಿ ವಿಚಿತ್ರವಾದ ಅನುಭವ ಆಗುತ್ತೆ. ಆದರೆ ಬೇರೆ ದಾರಿ ಇಲ್ಲದೆ ಪ್ರದೀಪ್ ದೇವರನ್ನ ನೆನೆಸ್ಕೊಂಡು ಭಯದಲ್ಲೇ ಗಾಡಿ ಓಡಿಸ್ತಾ ಇರ್ತಾನೆ. ಈ ರೀತಿ ಒಂದೆರಡು ಕಿಲೋಮೀಟರ್ ಹೋದ ನಂತರ ಪ್ರದೀಪ್ಗೆ ರಸ್ತೆ ಪಕ್ಕದಲ್ಲಿ ಒಂದು ಸಣ್ಣ ಆಂಜನೇಯನ ವಿಗ್ರಹ ಕಾಣಿಸುತ್ತೆ. ಅದನ್ನ ನೋಡಿ ಪ್ರದೀಪ್ ವಿಗ್ರಹದ ಬಳಿ ಗಾಡಿ ಸ್ಟಾಪ್ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಆನಂತರ ಸ್ಕೂಟರ್ನ ಸ್ಟಾರ್ಟ್ ಮಾಡಿ ಕೊನೆಗೂ ಮನೆಯನ್ನ ಸೇರಿಕೊಳ್ತಾನೆ. ನೆಕ್ಸ್ಟ್ ದಿನ ಪ್ರದೀಪ್ ಮತ್ತೆ ಇನ್ಶೂರೆನ್ಸ್ ಕೆಲಸದ ಮೇಲೆ ಅದೇ ಊರಿಗೆ ಹೋಗ್ತಾನೆ. ಅಲ್ಲಿ ಪ್ರದೀಪ್ ಇನ್ಶೂರೆನ್ಸ್ ಮಾಡಿಸೋದಕ್ಕೆ ಅಂತ ಒಬ್ಬರ ಮನೆಗೆ ಹೋಗ್ತಾನೆ. ಆ ಮನೆಯಲ್ಲಿ ಪ್ರದೀಪ್ ಒಂದು ಫೋಟೋ ನೋಡ್ತಾನೆ. ಅದನ್ನ ನೋಡಿ ಭಯದಲ್ಲಿ ಅದೇ ಮನೆಯಲ್ಲಿ ಕುಸಿದು ಬೀಳ್ತಾನೆ. ಯಾಕಂದ್ರೆ ಆ ಫೋಟೋದಲ್ಲಿದ್ದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ರಾತ್ರಿ ಪ್ರದೀಪ್ಗೆ ಕಾಟ ಕೊಟ್ಟ ಅದೇ ವ್ಯಕ್ತಿಯಾಗಿದ್ದ. ನಂತರ ಮನೆಯವರೆಲ್ಲ ಪ್ರದೀಪ್ನ ಎತ್ತಿ ಚೇರ್ ಮೇಲೆ ಕೂರಿಸಿ ನೀರು ಕುಡಿಸಿ ಏನಾಯ್ತು ಅಂತ ಕೇಳ್ತಾರೆ. ಆಗ ಪ್ರದೀಪ್ ಈ ಫೋಟೋ ಯಾರ್ದು ಅಂತ ಕೇಳ್ತಾನೆ. ಆಗ ಆ ಮನೆಯ ಯಜಮಾನ, ಸರ್ ಆ ಫೋಟೋ ನಮ್ಮ ತಂದೆದು, ಅವ್ರು ತೀರೋಗಿ ಸುಮಾರು ಇಪ್ಪತ್ತು ವರ್ಷ ಆಯಿತು ಅಂತ ಹೇಳ್ತಾನೆ. ಆಗ ಪ್ರದೀಪ್ ಅವ್ರು ಯಾಕೆ ಸತ್ರು, ಏನಾಗಿತ್ತು ಅವ್ರಿಗೆ ಅಂತ ಕೇಳಿದಾಗ ಆ ಮನೆಯ ಯಜಮಾನ, ಬೀಡಿ ಸೇದಿ ಸೇದಿ ಹೀಗೆ ಒಂದಿನ ಕುಡ್ಕೊಂಡು ಮನೆಗೆ ದಾರಿಯಲ್ಲಿ ಬರ್ತಾ ಇರೋವಾಗಲೇ ರಸ್ತೆಯಲ್ಲಿ ಬಿದ್ದು ಸತ್ತೋದ್ರು ಸರ್ ಅಂತ ಹೇಳ್ತಾನೆ. ಆಗ ಪ್ರದೀಪ್ ರಾತ್ರಿ ನಡೆದ ಎಲ್ಲ ಘಟನೆಯನ್ನ ಹೇಳಿ, ನಾನು ರಾತ್ರಿ ಇವರನ್ನೇ ನೋಡಿದ್ದು, ಇವರೇ ನನಗೆ ರಾತ್ರಿ ಕಾಟ ಕೊಟ್ಟಿದ್ದು ಅಂತ ಹೇಳ್ತಾನೆ. ಆಗ ಆ ಮನೆಯ ಯಜಮಾನ, ಹೌದು ಸರ್, ಇದೇನು ಹೊಸದಲ್ಲ, ತುಂಬ ಜನರಿಗೆ ರಾತ್ರಿ ಹೊತ್ತು ನಮ್ಮ ತಂದೆ ಕಾಣಿಸ್ಕೊಂಡು ಅವ್ರಿಗೆ ಕಾಟ ಕೊಟ್ಟಿದ್ದಾನೆ ಸರ್, ತುಂಬ ಜನ ನನಗೂ ಹೇಳಿದ್ದಾರೆ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡ ಪ್ರದೀಪ್ ಮುಂದೆ ಏನು ಹೇಳಬೇಕು ಅಂತ ದಿಕ್ಕೇ ತೋಚೋದಿಲ್ಲ. ನಂತರ ಪ್ರದೀಪ್ ಊರಿನಲ್ಲಿ ಇದ್ದ ಎಲ್ಲ ಕೆಲಸವನ್ನ ಮುಗಿಸ್ಕೊಂಡು ಬೆಳಕು ಇರೋವಾಗಲೇ ಅವನ ಮನೆಯನ್ನ ಸೇರ್ಕೊಳ್ತಾನೆ. ಈ ಘಟನೆಯ ನಂತರ ಪ್ರದೀಪ್ ಯಾವತ್ತೂ ಕೂಡ ರಾತ್ರಿ ಹತ್ತು ಗಂಟೆ ಆಗೋವರೆಗೂ ಯಾವ ಊರಿನಲ್ಲೂ ಉಳ್ಕೊಳ್ಳೋದಿಲ್ಲ. ಈಗಲೂ ಪ್ರದೀಪ್ ಹುಬ್ಬಳ್ಳಿಯಲ್ಲಿ ಕೆನರಾ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ತಮಗೆ ಆದ ಹಾರರ್ ಘಟನೆಯನ್ನ ನನಗೆ ಇಮೇಲ್ ಮಾಡಿ ನನ್ನ ಮೊಬೈಲ್ ನಂಬರ್ ಇಸ್ಕೊಂಡು ಆಮೇಲೆ ಡೈರೆಕ್ಟಾಗಿ ಕಾಲ್ ಮಾಡಿ ಇದನ್ನು ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ನಿಮಗೂ ಇದೇ ರೀತಿ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ real horror story ಆಗಿತ್ತು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಮಿಸ್ಟೀರಿಯಸ್ ಮತ್ತು ರಿಯಲ್ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.